ಸವರ್ಣೀಯರು ಲಿಂಗಾಯತರು ಎಲ್ಲ ಸೇರ್ಕೊಂಡು ನಮ್ಮ ಮಶಾಣದಲ್ಲಿ ಅಡ್ಡದಾರಿ ಏನೇನೋ ಮಾಡ್ಕೊಂಡು ಅವರು ನಮಗೆ ದೌರ್ಜನ್ಯ ಮಾಡ್ತಾರೆ. ಒಂದು ಅವರು ಅವ್ರಿಗೆ ಬೇಕಾದ ಜಾಗದಲ್ಲಿ ದಾರಿ ಮಾಡ್ಕೊಂಡಿದ್ದಾರೆ. ಅದಕ್ಕೆ ನಾವು ಅವಕಾಶ ಕೊಡಬಾರ್ದು ಅಂತೇಳಿ ನಾವೊಂದು ತಂತಿ ಕಂಬ ಹಾಕ್ತಾ ಇದೀವಿ. ನಾವು ಕೂಲಿ ಮಾಡಲ್ಲ ಸೇರ್ಕೊಂಡು ಸಾವಿರ ಸಾವಿರ ದುಡ್ಡು ಹಾಕೊಂಡು ಒಂದು ತಂತಿ ಕಂಬ ಹಾಕ್ತೀವಿ.
ಈ ಮಾತೆತ್ತಿರಿ ನೀವು ಮಾತಿಗಿರು ಮಾತಿಗಿರು ಅಂತ ನಮ್ಮ ಈ ಅಳಸಿ ಮಾತಾಡೋಂಥ ಕಾಲ ಬಂದಿದೆ. 2025 ಬಂದರೆ ಜನ ನಮ್ಮ ನಿನ್ನ ಕೆಟ್ಟ ಮಾಡ್ದಾಗ ನೋಡ್ತಾ ಇರೋ ಹೊರತು ಮಸಾಣ ಅನ್ನೋದು ಇಲ್ಲ ಅನ್ನೋ ಕನಸಾಗಿ ಹೋಗ್ಬಿಡುತ್ತೆ ಮೇಡಮ್. ಆ ಥರ ಮಾಡ್ತೇವೆ.
ಸ್ಮಶಾನ ಒತ್ತುವರಿ ಮಾಡ್ತಿದ್ದಾರೆ ಎಂದು ಆರೋಪಿಸಿ ಆ ಜಾಗಕ್ಕೆ ಗ್ರಾಮಸ್ಥರೇ ಬೇಲಿ ಹಾಕಿದ ಘಟನೆ Chikkamagaluru ಹೊರವಲಯದ ಲಕ್ಷ್ಮೀಪುರದಲ್ಲಿ ನಡೆದಿದೆ. ಹೌದು, ಹಿರೇಮಗಳೂರಿನ ಲಕ್ಷ್ಮೀಪುರದಲ್ಲಿ ಸ್ಮಶಾನ ಜಾಗವನ್ನೇ ಒತ್ತುವರಿ ಮಾಡಿರೋ ಆರೋಪ ಕೇಳಿಬಂದಿದೆ. ಜಯಣ್ಣ ಎಂಬ ವ್ಯಕ್ತಿ ಮಾದಿಗ ಸಮುದಾಯದ ಸ್ಮಶಾನವನ್ನ ಒತ್ತುವರಿ ಮಾಡಿದ್ದಾರೆಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ. ಈವರೆಗೂ ಅನೇಕ ಸಲ ಡಿಸಿ, ತಹಶೀಲ್ದಾರ್, ಶಾಸಕರಿಗೆ ದೂರು ಕೊಟ್ಟರೂ ಯಾವುದೇ ಪ್ರಯೋಜನವಾಗಿಲ್ಲ ಅಂತ ಊರಿನವರು ಬೇಸರ ವ್ಯಕ್ತಪಡಿಸಿದ್ದಾರೆ. ಹೀಗಾಗಿ ಅಧಿಕಾರಿಗಳು, ಜನಪ್ರತಿನಿಧಿಗಳ ನಿರ್ಲಕ್ಷ್ಯದಿಂದ ಬೇಸತ್ತ ಜನರು ಇಂದು ತಾವೇ ಸ್ಮಶಾನ ಜಾಗಕ್ಕೆ ಬೇಲಿ ಹಾಕಿದ್ದಾರೆ. ಗ್ರಾಮದಲ್ಲಿ 60 ಮನೆ ಇದ್ದು ಗ್ರಾಮಸ್ಥರೇ ಹಣವನ್ನ ಹಾಕಿಕೊಂಡು ಬೇಲಿ ಹಾಕುವ ಕಾರ್ಯಕ್ಕೆ ಮುಂದಾಗಿದ್ದಾರೆ. ಇನ್ನು ಇದೇ ವೇಳೆ ಮಾತನಾಡಿದ ಗ್ರಾಮಸ್ಥರು, ಲಿಂಗಾಯತ ಸಮುದಾಯದಿಂದ ಮಾದಿಗ ಸಮುದಾಯದ ಮೇಲೆ ದೌರ್ಜನ್ಯ ನಡೆಯುತ್ತಿದೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕಾನೂನು ರೀತಿಯಲ್ಲಿ ಸ್ಮಶಾನವನ್ನ ನಮಗೆ ಮಾಡಿಕೊಟ್ಟಿಲ್ಲ ಅಂದ್ರೆ ಡಿಸಿ ಕಚೇರಿ, ತಹಶೀಲ್ದಾರ್ ಕಚೇರಿ ಮುಂದೆ ಪ್ರತಿಭಟನೆ ಮಾಡೋದಾಗಿ ಎಚ್ಚರಿಕೆ ನೀಡಿದ್ದಾರೆ.
ನಾವು ಹಿರೇಮಗಳೂರು ಗ್ರಾಮಸ್ಥರಾಗಿದ್ದೀವಿ. ಇಲ್ಲಿ ನಾವು ನೂರಾರು ವರ್ಷ ಹಿಂದಿನಿಂದ ನಾವೊಂದು ಮಶಾಣ ಅಂತಂತೇಳಿ ನಮ್ಮ ಅಜ್ಜ ಅಜ್ಜಿ ಎಲ್ಲ ಉಣ್ಕೊಂಬರ್ತಾ ಇದ್ದೀವಿ. ಇವತ್ತು ಸವರ್ಣೀಯರು ಲಿಂಗಾಯತರು ಎಲ್ಲ ಸೇರ್ಕೊಂಡು ನಮ್ಮ ಮಶಾಣದಲ್ಲಿ ಅಡ್ಡದಾರಿ ಏನೇನೋ ಮಾಡ್ಕೊಂಡು ಅವರು ನಮಗೆ ದೌರ್ಜನ್ಯ ಮಾಡ್ತಾರೆ. ಆ ದೌರ್ಜನ್ಯ ಪ್ರಶ್ನೆ ಮಾಡಿದ್ದಕ್ಕೆ ಇವತ್ತು ಮೇಲಾಧಿಕಾರಿಗಳಿಗೆ ಅವ್ರಿಗೆ ಅವ್ರಿಗೆ ಫೋನ್ ಮಾಡಿ ನಮಗೆ ಮಶಾಣ ಹಂಗೆ ಹಿಂಗೆ ಮಾಡಿ ಅಂತ ತೊಂದರೆ ಕೊಡ್ತಾರೆ. ಒಂದು ಅವರು ಅವ್ರಿಗೆ ಬೇಕಾದ ಜಾಗದಲ್ಲಿ ದಾರಿ ಮಾಡ್ಕೊಂಡಿದ್ದಾರೆ. ಅದಕ್ಕೆ ನಾವು ಅವಕಾಶ ಕೊಡಬಾರ್ದು ಅಂತೇಳಿ ನಾವೊಂದು ತಂತಿ ಕಂಬ ಹಾಕ್ತಾಯಿದ್ದೀವಿ. ನಮ್ಮ ಸ್ವಂತ ದುಡ್ಡಲ್ಲಿ ನಾವು ಕೂಲಿ ಮಾಡಲ್ಲ ಸೇರ್ಕೊಂಡು ಸಾವಿರ ಸಾವಿರ ದುಡ್ಡು ಹಾಕೊಂಡು ಒಂದು ತಂತಿ ಕಂಬ ಹಾಕ್ತಿದ್ದೀವಿ.
ಲಕ್ಷ್ಮೀಪುರ ಜಯಣ್ಣ ಅನ್ನೋರು ಅಧಿಕೃತವಾಗಿ ತೋಟ ಹಾಕೊಂಡು ಬೆಳೆ ಬೆಳ್ಕೊಂಡು ಒತ್ತುವರಿ ಮಾಡಿ ನಮಗೆ ನಮ್ಮ ದಲಿತರಿಗೆ ಭಾಳ ತೊಂದರೆ ಕೊಡ್ತಾ ಇದ್ದಾರೆ. ಇಷ್ಟೆಲ್ಲ ಮಾಡೋ ಕಾರಣ ಜಯಪ್ಪರ ಮನೆಯವರೇ ಕಾರಣ ಇದಕ್ಕೆ.
ನಮ್ಮ ಅಜ್ಜ ಅಜ್ಜ ಕಾಲದಿಂದ ಈ ಜಾಗಕ್ಕೆ ನಾನು ಕಾಣಂಗೆ ಸಣ್ಣ ಹುಡುಗನಿಂದ ಇಲ್ಲಿ ಮಸಾಣದಂತ ಮಣ್ಣು ಮಾಡ್ಕೊಂಡ್ ಬರ್ತಾಯಿದ್ರು. ಈಗ ಏನಾಗ್ಬಿಟ್ಟಿದೆ, ಎಲ್ಲ ಒತ್ತುವರಿ ಮಾಡ್ಕೊಂಬಿಟ್ಟು ಅಡಿಕೆ ಗಿಡ ಹಾಕ್ಯಾರ ನೋಡಿ ಮೇಡಮ್. ಅಲ್ಲಿ ಕಾಣುತ್ತಲ್ಲ ಅದೆಲ್ಲ ಇಡೀರಿ ಮೇಡಮ್, ಅದೆಲ್ಲ ಒತ್ತುವರಿ ಮಾಡಿರೋದು. ಈಗ ಕೇಳಿದರೆ ದಾರಿ ಮಾಡ್ಕೊಂಡಾರೆ, ದಾರಿ ಮಾಡ್ಕೊಂಡು ಇದು ಮಾಡ್ಕೊಂಡು ಅವ್ರಿವ್ರ ಕೈಲೆಲ್ಲ ಫೋನ್ ಮಾಡಿಸಿ ಜಾಗಕ್ಕೆಲ್ಲ ಅವರು ಮೂರಾರು ದಾರಿ ಮಾಡ್ಕೊಂಡಾರೆ.
ಈಗ ಏನಾರ ಕೇಳಕ್ಕೆ ಹೋದ್ರೆ ನೀವು ಇದು ಅಂತ ಹೇಳಿ ನಮಗೆ ಇಲ್ಲಿ ಇದು ಮಾಡ್ತಾರೆ ಮೇಡಮ್. ಆ ಥರ ನಡೀತಾಯಿದೆ. ಈ ಮಾತೆತ್ತಿರಿ ನೀವು ಮಾದ್ಗಿರು ಮಾದ್ಗಿರು ಅಂತ ನಮ್ಮ ಈ ಅಳಸಿ ಮಾತಾಡೋ ಅಂಥ ಕಾಲ ಬಂದಿದೆ. 2025 ಬಂದರೆ ಜನ ನಮ್ಮ ನಿನ್ನ ಕೆಟ್ಟ ಮಾಡ್ದಾಗ ನೋಡ್ತಾ ಇರೋ ಹೊರತು ಮಸಾಣ ಅನ್ನೋದೇ ಇಲ್ಲ ಅನ್ನೋ ಕನಸಾಗೋಗ್ಬಿಡುತ್ತೆ ಮೇಡಮ್. ಆ ಥರ ಮಾಡ್ತೀರಿ. ನಮಗೊಂದು ನ್ಯಾಯ ದೊರಕಿಸ್ಕೊಡಿ ಮೇಡಮ್, ಅಷ್ಟೇ ಕೇಳೋದು.
ಈ ನೂರಾರು ವರ್ಷದ ಇದೆ, ಆದರೂ ನಮಗೆ ದೌರ್ಜನ್ಯ ಮಾಡ್ತಿರೋದು ಲಿಂಗಾಯತರುಗಳು. ಜಯಪ್ಪನ ಮನೆಯವರು ಭಾರಿ ತೊಂದರೆ ಕೊಡ್ತಿದ್ದಾರೆ ಮೇಡಮ್.
ಸಂಬಂಧಪಟ್ಟ ಅಧಿಕಾರಿಗಳಿಗೆ
ಇದು ತಿಳಿಸಿದ್ವಿ ಮೇಡಮ್, ಆದರೂ ತಿಳಿಸಿದ್ವಿ. ಆದರೂ ನಮಗೆ 15-20 ವರ್ಷದಿಂದ ಓಡಾಡ್ತಿದ್ವಿ ಮೇಡಮ್. ಇದಕ್ಕೋಸ್ಕರ ಯಾವುದೇ ರೀತಿ ನ್ಯಾಯ ಸಿಕ್ಕಿಲ್ಲ ಮೇಡಮ್ ನಮಗೆ.
ರಂಗಯ್ಯ ಸರ್ DC ಇದ್ದಾಗ ಅವ್ರ ಗಮನಕ್ಕೂ ಬಂದಿದೆ. ಅವಾಗಲೂ ನಮ್ಮ ಕಡೆ ಏನು ಕೆಲಸ ಆಗಲಿಲ್ಲ. ಈಗ ನಾವು ಹಿಂಗೆ ಈಗ ಇರಲಿ, ನಮಗೂ ಸ್ವಂತ ಇಲ್ಲ ಅಂತಂತೇಳಿ ನಾವು ಏನು ಕೆಲಸ ಮಾಡ್ಕೊಂಡ್ ಬರ್ತಾ ಇದ್ದು ಆ ಕೆಲಸ ಮಾಡ್ಕೊಂಬಂದ್ರು ಈಗ ಸವರ್ಣೀಯರು ಲಿಂಗಾಯತರು ಭಾರಿ ತೊಂದರೆ ಕೊಡ್ತಾ ಇದ್ದಾರೆ ನಮಗೆ. ನಾಳೆ ಸೋಮವಾರ ನಮ್ಮ ಹೆಂಡತಿ ಮಕ್ಕಳು ನಮ್ಮ ಗ್ರಾಮಸ್ಥರು ಏನಿದ್ದೀವಿ ಎಲ್ಲ ಕರ್ಕೊಂಡು ಅದೇನು ಪ್ರತಿಭಟನೆ ಮಾಡೋದು ಮತ್ತೊಂದು ಅದು DC ಆಫೀಸಿಗೆ ಎಲ್ಲ ಮಾಡ್ತೀವಿ. ಇದು ನಮ್ಮ ಕೆಲಸ. ನಮಗೆ ಈ ಥರ ತೊಂದರೆ ಕೊಟ್ಟರೆ ಇಲ್ಲ ಅವ್ರು ಮಾಡ್ಕೊಳ್ಳಿ ಬಿಡಿ ಅಂತಂದ್ರೆ ನಾವು ಮುಂದಕ್ಕೆ ಹೋಗಲ್ಲ.
ಅಧಿಕಾರಿಗಳು ಅಷ್ಟೇ, ಅಧಿಕಾರಿಗಳು ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು. ಅವರು ದೌರ್ಜನ್ಯ ಮಾಡೋಕೆ ಹೋದರೆ ನಾವು ದೌರ್ಜನ್ಯ ಮಾಡ್ತಾಯಿದ್ದಾರೆ. ಅವರು ನಾವು ಚಳುವಳಿ ಹೂಡಬೇಕಾಗುತ್ತೆ. ನಾವೇನು ನಾವು ಪ್ರತಿಭಟನೆ ಹೂಡಿ ಒಂದು ನ್ಯಾಯ ತೀರ್ಪು ಆಗೋ ತನಕ ನಾವು ಬಿಡೋದಿಲ್ಲ.
ನಾವು ಹುಟ್ಟಿರಲಿಲ್ಲ ಮೇಡಮ್, ಅವಾಗಿಂದನೂ ಈ ಪ್ರಾಬ್ಲಮ್ ಇದು ಮಾಡ್ಕೊಂಬರ್ತೀವಿ. ನಾವು ಯಾರು ಈಗ ನಮಗಿಂತ ಚಿಕ್ಕವರಿದ್ದರು ನಾವು ಅಂತ ನಾವು ಅದು ಇದು ಮಾಡಲಿಲ್ಲ. ನಮಗಿಂತ ಈಗ ಯಂಗ್ಸ್ಟಾರ್ ಇದ್ದಾರೆ ಹುಡುಗರು, ಅವು ಪಾಪ ಮಾಡಿ ಏನೋ ಮಾಡ್ತಾಯಿದ್ದಾರೆ, ನಮ್ಮ ಜನಾಂಗಕ್ಕೆ ಒಂದು ಒಳ್ಳೇದಾಗಲಿ ಅಂತ ಹೇಳಿ ಮಾಡ್ತಾಯಿದ್ದಾರೆ. ಇದಕ್ಕೆ ಅವರು ನಮ್ಮ ಲಿಂಗಾಯತಗಳು ಅಥವಾ ಯಾವ ಜಾತಿ ಅಂತ ನಾವು ಹೇಳಕ್ಕೆ ಬರಲ್ಲ, ಅದನ್ನು ನಮಗೆ ಈ ಥರ ಶೋಷಣೆ ಮಾಡ್ತಾಯಿದ್ದಾರೆ. ಇದು ನಮಗೆ ಲ್ಯಾಂಡು 10 ಎಕರೆ 20 ಎಕರೆ ಅಥವಾ ಬೇರೆ ಥರ ಗೌಡ್ರುಗಳ ಥರ ಬೇರೆ ಬೇರೆ ಥರ ನಮಗೆ ಲ್ಯಾಂಡ್ಗಳು ಏನೂ ಇಲ್ಲ. ನಮ್ಮ ಜನಾಂಗಕ್ಕೆ ಒಂದು 60 ಮನೆ ಇದೀವಿ ನಾವು ಇಲ್ಲಿ. ಅದು ನಾವು ಏನೋ ಸತ್ತರೆ ನಾವು ಇಲ್ಲಿಗೆ ಬರಬೇಕು, ನಮ್ಮನ್ನು ತಂದು ಇಲ್ಲೇ ಉಣ್ಬೇಕು. ಬಟ್ ಇದನ್ನು ನಮಗೆ ತುಂಬ ಶೋಷಣೆ ಮಾಡ್ತಾಯಿದ್ದಾರೆ. ದಯವಿಟ್ಟು ನಿಮ್ಮ ಮೀಡಿಯಾದಿಂದ ಈಗ ನಮಗೆ ಡಿಪಾರ್ಟ್ಮೆಂಟಿಗೆಲ್ಲ ಕೊಟ್ಟಿಯಾರಂತೆ, ನಮ್ಮ DC ಸಾಹೇಬ್ರಿಗೋ ಅಥವಾ ಏನೋ ಎಲ್ಲ ಮಾಡಿದ್ದಾರೆ, ಎಲ್ಲರಿಗೂ ಮಾಡಿದ್ದಾರೆ. ಬಟ್ ಅದನ್ನು ಏನು ಮಾಡ್ತಾಯಿದ್ದಾರೆ ಅಂತ ಹೇಳಿದ್ರೆ ಈಗ ನಮಗೆ ಇದು ಯಾರೂ ನ್ಯಾಯ ಒದಗಿಸ್ಕೊಟ್ಟಿಲ್ಲ. ದಯವಿಟ್ಟು ನಿಮ್ಮ ಮೀಡಿಯಾದಿಂದ ನಮಗೆ ಒಂದು ಈ ಜಾಗಕ್ಕೆ ನಮ್ಮ ಇದು ಸತ್ತ ಇದು ಕರ್ಮಭೂಮಿಗೆ ನಮಗೊಂದು ನ್ಯಾಯ ಒದಗಿಸ್ಕೊಟ್ರೆ ನಿಮ್ಮಿಂದ ನಮಗೆ ತುಂಬ ಹೆಲ್ಪ್ ಆಗುತ್ತೆ ಮೇಡಮ್. ದಯವಿಟ್ಟು ಇದೊಂದು ಸ್ವಲ್ಪ ನಮಗೆ ನ್ಯಾಯ ಒದಗಿಸ್ಕೊಟ್ರೆ ಭಾಳ ಅನುಕೂಲ ಆಗುತ್ತೆ ಮೇಡಮ್.
ಶಾಸಕರ ಹತ್ರ ಹೋಗಿ ಮನವಿ ಕೊಟ್ಟಿದ್ವಿ ಮೇಡಮ್. ತುಂಬ ದಿನಗಳಿಂದಲೂ 15-20 ವರ್ಷದಿಂದಲೂ ಸ್ವಲ್ಪ ಹೋರಾಟ ಮಾಡಿದ್ವಿ ಇದ್ರ ಬಗ್ಗೆ. ಅವಾಗಲೂ ಯಾವ ನ್ಯಾಯನೂ ಸಿಕ್ಕಿಲ್ಲ. ಇವಾಗ ಶಾಸಕರ ಹತ್ರ ಹೋಗಿ ಮನವಿ ಕೊಟ್ಟಿದ್ದೀವಿ. ಅವರು ನೀವು ತಂತಿ ಬೇಲಿ ಎಲ್ಲ ಹಾಕ್ಕೊಳ್ಳಿ, ಆಮೇಲೆ ಅದಕ್ಕೆ ಏನಾರ ಒಂದು ವ್ಯವಸ್ಥೆ ಮಾಡೋಣ ಅಂತ ಹೇಳಿ ನಮಗೆ ಭರವಸೆ ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಭರವಸೆ ಎಲ್ಲ ಮಾಡಿಕೊಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ.
ನಮಸ್ತೆ ಕಾಫಿ ನಾಡು. ನವರಾತ್ರಿ ಹಿನ್ನೆಲೆಯಲ್ಲಿ ಎಲ್ಜಿ ಬೆಸ್ಟ್ ಶೋರೂಮ್ನಲ್ಲಿ offer offer. LED, washing machine, refrigerator, water purifier, micro oven, ಎಸಿಗಳು, dish washer ಹಾಗೂ ಸೌಂಡ್ ಬಾರ್ ಸೇರಿದಂತೆ ಎಲ್ಲ ರೀತಿಯ ಎಲೆಕ್ಟ್ರಾನಿಕ್ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ, ಜೊತೆಗೆ ವಿಶೇಷ ಡಿಸ್ಕೌಂಟ್ನಲ್ಲಿ ಲಭ್ಯ. ಇಂದೇ ಭೇಟಿ ಕೊಡಿ LG best shop, MG road, Chikkamagaluru.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.